ವೀಕ್ಷಕರೇ, ಅಷ್ಟಕ್ಕೂ ಪಾಂಡವರು ತಮ್ಮ ತಂದೆಯ ದೇಹದ ಮಾಂಸವನ್ನೇ ಯಾಕೆ ತಿಂತಾರೆ? ವೇದವ್ಯಾಸರು ಬರೆದಂತಹ Mahabharata ಗ್ರಂಥವು ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರವಾದ ಕಾವ್ಯ ಗ್ರಂಥ ಕೂಡ ಆಗಿದೆ. ಇದರಲ್ಲಿ Mahabharata ಕಾಲದ ಕೆಲ ಆಶ್ಚರ್ಯಕರ ಸಂಗತಿಗಳು ರಹಸ್ಯವಾಗಿಯೇ ಉಳಿದು ಹೋಗಿವೆ. ಅವುಗಳಲ್ಲಿ ಒಂದು ಪಾಂಡುರಾಜ ಮತ್ತೆ ಪಾಂಡವರ ರಹಸ್ಯ. ಇದರ ಪ್ರಕಾರ ಪಾಂಡುರಾಜ ಸಾವನ್ನಪ್ಪಿದ ಮೇಲೆ ಅವನ ಮಕ್ಕಳು ಅವನ ದೇಹದ ಮಾಂಸವನ್ನೇ ತಿನ್ನುತ್ತಾರೆ. ಇದನ್ನ ಕೇಳಿ ನಿಮಗೆ ನಂಬುವುದಕ್ಕೆ ಆಗದೇ ಇರಬಹುದು, ಆದರೆ ಇದು ಅಕ್ಷರಶಃ ಸತ್ಯವಾದ ಮಾತು. ಅಷ್ಟಕ್ಕೂ ಈ ಪಾಂಡವರು ಅವರ ತಂದೆಯ ಮಾಂಸವನ್ನೇ ಯಾಕೆ ತಿಂತಾರೆ ಅಂತ ಕೇಳಿದ್ರೆ ನಿಜಕ್ಕೂ ಇದಕ್ಕಿಂತ ಇನ್ನೂ ಆಶ್ಚರ್ಯ ಆಗುತ್ತೆ. ಹೌದು, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, Mahabharata ದ ಒಂದು ಪ್ರಸಿದ್ಧ ಪಾತ್ರ ಪಾಂಡವರ ತಂದೆ ಪಾಂಡುರಾಜ. ಇವನು ತನ್ನ ಇಬ್ಬರು ಹೆಂಡತಿಯರಾಗಿದ್ದ ಕುಂತಿ ಮತ್ತು ಮಾದರಿಯಿಂದ 5 ಜನ ಮಕ್ಕಳನ್ನು ಪಡೆಯುತ್ತಾನೆ. ಆ ನಂತರ ಅವರನ್ನು ಪಾಂಡವರು ಅಂತ ಹೇಳಲಾಗುತ್ತೆ. ಆದರೆ ಈ 5 ಜನ ಮಕ್ಕಳಲ್ಲಿ ಯಾರೊಬ್ಬರು ಕೂಡ ಪಾಂಡುರಾಜನಿಂದ ವಾಸ್ತವವಾಗಿ ಹುಟ್ಟಲೇ ಇಲ್ಲ. ಅಂದ್ರೆ ಪಾಂಡುರಾಜನ ವೀರ್ಯದಿಂದ ಈ ಯಾವ ಮಕ್ಕಳು ಹುಟ್ಟಲೇ ಇಲ್ಲ ಅಂತ ಅಂದುಕೊಳ್ಳಬಹುದು. ಇದರ ಹಿಂದೆ ಬೇರೆನೇ ಕಾರಣ ಇದೆ. ಒಂದು ದಿನ ಪಾಂಡುರಾಜ ತನ್ನ ಇಬ್ಬರು ಪತ್ನಿಯರಾದ ಕುಂತಿ ಮತ್ತು ಮಾದ್ರಿಯೊಂದಿಗೆ ಬೇಟೆಗೆ ಅಂತ ಹೋಗ್ತಾನೆ. ಆಗ ಅವನು ಒಂದು ಪ್ರಾಣಿಯನ್ನ ನೋಡಿ ಪ್ರಾಣಿ ಬೇರೆ ಪ್ರಾಣಿಯೊಂದಿಗೆ ದೈಹಿಕವಾಗಿ ಪ್ರಣಯದಲ್ಲಿರುವುದನ್ನು ಕಂಡು ಅವುಗಳ ಮೇಲೆ ಬಾಣವನ್ನು ಬಿಡುತ್ತಾನೆ. ಬಾಣದಿಂದ ತುಂಬಾ ಗಾಯವಾಗಿದ್ದರಿಂದ ಆ ಪ್ರಾಣಿಗಳು ತಮ್ಮ ನಿಜ ರೂಪಕ್ಕೆ ಬದಲಾಗುತ್ತವೆ. ಅದನ್ನ ಕಂಡು ಅವರು ಆಶ್ಚರ್ಯಕ್ಕೆ ಒಳಗಾಗ್ತಾರೆ. ಅಸಲಿಯಾಗಿ ಆ ಪ್ರಾಣಿಯ ರೂಪದಲ್ಲಿ ಇದ್ದದ್ದು ಬೇರೆ ಯಾರೂ ಅಲ್ಲ, ಅವನು ಕಿದಂಬ ಋಷಿ. ಪ್ರಾಣಿಯ ರೂಪದಲ್ಲಿದ್ದ ಋಷಿಯನ್ನ ಕಂಡು ಪಾಂಡುರಾಜನಿಗೆ ಭಯವಾಗಿ ಆ ಋಷಿಯ ಹತ್ತಿರ ಕ್ಷಮಾಪಣೆಯನ್ನ ಕೇಳುತ್ತಾನೆ. ಆದರೆ ಆಗಾಗಲೇ ತುಂಬಾ ಕೋಪದಲ್ಲಿದ್ದಂತ ಆ ಋಷಿ ತನ್ನ ಪ್ರಾಣ ಇನ್ನೇನು ಹೋಗ್ತಿದೆ ಅನ್ನುವಾಗ ಪಾಂಡುರಾಜನನ್ನ ಶಪಿಸುತ್ತಾ, ಯಾವ ರೀತಿಯಲ್ಲಿ ನಾನು ಒಬ್ಬರ ಜೊತೆ ದೈಹಿಕ ಪ್ರಣಯದಲ್ಲಿ ಸೇರುವಾಗ ನೀನು ಹೇಗೆ ನನ್ನ ಪ್ರಾಣವನ್ನು ತೆಗೆದಿದ್ದೀಯೋ ಅದೇ ರೀತಿಯಾಗಿ ನೀನು ಯಾವಾಗ ಒಂದು ಹೆಣ್ಣಿನ ಜೊತೆ ದೈಹಿಕ ಸಂಬಂಧವನ್ನು ಮಾಡಲು ಹೋಗುತ್ತೀಯೋ ಆಗಲೇ ನೀನು ಕೂಡ ಸಾವನ್ನಪ್ಪುತ್ತೀಯ ಎಂದು ಶಾಪವನ್ನು ಕೊಡುತ್ತಾನೆ. ಆ ಘಟನೆ ನಡೆದ ನಂತರ ಪಾಂಡುರಾಜನ ಮನದಲ್ಲಿ ಆ ಶಾಪದ ಬಗ್ಗೆ ಭಯ ಶುರುವಾಯಿತು. ತಾನು ಯಾವಾಗ ತನ್ನ ಪತ್ನಿಯರು ಅಥವಾ ಬೇರೆ ಹೆಣ್ಣಿನ ಜೊತೆ ಸೇರಬೇಕು ಅಂತ ಅಂದಿಕೊಳ್ಳುತ್ತಾನೋ ಆಗಲೇ ನಾನು ಸಾವನ್ನಪ್ಪುತ್ತೀನಿ ಅಂತ ಪಾಂಡವ ರಾಜನಿಗೆ ಅರ್ಥವಾಯಿತು. ಅವನು ಯಾವಾಗಲೂ ಇದರ ಬಗ್ಗೆಯೇ ಚಿಂತಿಸುತ್ತಾ ನೊಂದುಕೊಳ್ಳುತ್ತಾ ಇದ್ದ. ಇನ್ನು ನನ್ನ ವಂಶದ ಅಭಿವೃದ್ಧಿ ಹೇಗಾಗುತ್ತೆ ಅನ್ನೋ ನೋವಿನಿಂದಲೇ ಅವನು ರಾಜನಾಗಿದ್ದ ಅಧಿಕಾರವನ್ನ ತ್ಯಾಗ ಮಾಡಿ ತನ್ನ ಪತ್ನಿಯರೊಂದಿಗೆ ಕಾಡಿನಲ್ಲಿ ಇರೋದಕ್ಕೆ ಹೊರಟು ಹೋಗ್ತಾನೆ. ಕಾಡಿಗೆ ಹೋದ ಮೇಲೂ ಕೂಡ ಅವನು ಭಯದಿಂದಲೇ ಇರ್ತಿದ್ದ.
ಪತಿಯ ಸ್ಥಿತಿಯನ್ನು ಕಂಡು ಪತ್ನಿಯರು ಕೂಡ ನೊಂದುಕೊಳ್ತಾ ಇದ್ರು. ಆಗ ಕುಂತಿಗೆ ತಾನು ಪಡೆದಿದ್ದ ವರ ನೆನಪಿಗೆ ಬರುತ್ತೆ. ಹೌದು, ಅದು ದೂರ್ವಾಸ ಮುನಿ ಕುಂತಿಗೆ ಕೊಟ್ಟಿದ್ದ ವರವಾಗಿತ್ತು. ಒಂದು ಸಾರಿ ದೂರ್ವಾಸ ಮುನಿ ಕುಂತಿಯ ಮನೆಗೆ ಬಂದಾಗ ಕುಂತಿಯು ಅವನಿಗೆ ತುಂಬಾ ಗೌರವದಿಂದ ಅತಿಥಿ ಸಂಸ್ಕಾರವನ್ನು ಮಾಡುತ್ತಾಳೆ. ಅದಕ್ಕೆ ದೂರ್ವಾಸ ಮುನಿಯು ಸಂತಸಪಟ್ಟು ಅವಳಿಗೆ ವರದ ರೂಪದಲ್ಲಿ ಒಂದು ಮಂತ್ರವನ್ನ ಹೇಳುತ್ತಾನೆ. ಆ ಮಂತ್ರವನ್ನ ಹೇಳಿದರೆ ಯಾವ ದೇವರೇ ಆದರೂ ಕಣ್ಣ ಮುಂದೆ ಪ್ರತ್ಯಕ್ಷ ಆಗ್ತಾರೆ, ಜೊತೆಗೆ ಸಂತಾನವನ್ನು ಕೂಡ ಕೊಡುತ್ತಾರೆ ಅನ್ನೋದು ಆ ವರವಾಗಿತ್ತು. ಆ ವರದಿಂದಲೇ ಕರ್ಣನ ಜನನವಾಗುತ್ತೆ. ಆಗ ಕುಂತಿ ಮಾಡಿದ ತಪ್ಪೇನೆಂದ್ರೆ ಅವಳು ದೂರ್ವಾಸ ಮುನಿ ಕೊಟ್ಟಿದ್ದಂತಹ ವರವನ್ನ ಪರೀಕ್ಷೆ ಮಾಡೋದಕ್ಕೆ ಅಂತ ನೋಡುತ್ತಾಳೆ. ಆದರೆ ಅದರ ಪ್ರತಿಫಲವಾಗಿ ಕರ್ಣನ ಜನನವಾಗುತ್ತೆ. ನಂತರ ದೂರ್ವಾಸ ಮುನಿಯಿಂದ ತಾನು ಪಡೆದಿರುವ ವರದ ಬಗ್ಗೆ ಕುಂತಿಯು ತನ್ನ ಪತಿಗೆ ಹೇಳಿದಾಗ ಪಾಂಡುರಾಜ ತುಂಬಾ ಖುಷಿ ಪಡುತ್ತಾನೆ. ಹೀಗಾಗಿ ಅವನು ಆ ವರವನ್ನ ಪ್ರಯೋಗಿಸುವಂತ ಹೇಳುತ್ತಾನೆ. ಆ ವರವನ್ನು ಪ್ರಯೋಗಿಸಿದಾಗ ದೇವತೆಗಳು ಪ್ರತ್ಯಕ್ಷವಾಗುತ್ತಾರೆ. ಅದರ ಪ್ರತಿಫಲವಾಗಿ ಕುಂತಿಗೆ ಧರ್ಮರಾಯ, ಭೀಮ ಮತ್ತು ಅರ್ಜುನ ಜನಿಸುತ್ತಾರೆ. ಆಗ ಆ ಮಂತ್ರವನ್ನ ಮತ್ತೊಬ್ಬಳು ಪತ್ನಿಯಾಗಿದ್ದ ಮಾದರಿಗೂ ಕೂಡ ಹೇಳಿದಾಗ ಆ ಮಂತ್ರದಿಂದ ಅವಳೂ ಕೂಡ ದೇವರುಗಳನ್ನ ಆಹ್ವಾನಿಸಿ ಇಬ್ಬರು ಮಕ್ಕಳಾದಂತಹ ನಕುಲ ಸಹದೇವರನ್ನು ಪಡೆಯುತ್ತಾಳೆ. ಸಮಯ ಕಳೆಯುತ್ತೆ. ಸಮಯದ ಜೊತೆಗೆ Pandavas ಕೂಡ ಬೆಳೆದು ದೊಡ್ಡವರಾಗ್ತಾರೆ. ಈ ರೀತಿ 5 ಜನ ಮಕ್ಕಳನ್ನ ಪಡೆದಿದ್ರು ಪಾಂಡುರಾಜನ ಮನಸ್ಸು ನೋವಿನಿಂದಲೇ ಕೂಡಿತ್ತು. ತನ್ನ 5 ಜನ ಮಕ್ಕಳ ಜನ್ಮ ತನ್ನ ವೀರ್ಯದಿಂದ ಆಗಿಲ್ವಲ್ಲ ಅನ್ನೋ ಬೇಜಾರು ಅವನನ್ನ ಕಾಡುತ್ತಾನೆ ಇರುತ್ತಿತ್ತು. ತನ್ನ ಜ್ಞಾನ, ನೈಪುಣ್ಯ ಮತ್ತು ತಿಳುವಳಿಕೆಯನ್ನ ತನ್ನ ಮಕ್ಕಳಿಗೆ ಕೊಡಲು ಆಗಲಿಲ್ಲ ಅಂತ ಅವನು ಮನಸ್ಸಿನಲ್ಲಿಯೇ ಕೊರಗುತ್ತಾ ಇದ್ದ. ತನ್ನ ಮಕ್ಕಳಿಗೆ ತನ್ನ ಗುಣಗಳೇ ಬರಬೇಕು ಅಂತ ಅವನು ಅಂದುಕೊಳ್ಳುತ್ತಿದ್ದ. ಆದರೆ ಅವನು ಪಡೆದಿದ್ದ ಶಾಪದಿಂದ ಅದು ಸಾಧ್ಯವಾಗಲಿಲ್ಲ. ಇದೇ ಕಾರಣಕ್ಕೆ ಅವನು ಸಾವನ್ನಪ್ಪಿದ ಮೇಲೆ ತನ್ನ ಮಕ್ಕಳು ತನ್ನ ದೇಹದ ಮಾಂಸವನ್ನ ತಿನ್ನಬೇಕು ಅಂತ ಅಂದುಕೊಳ್ಳುತ್ತಾನೆ. ಅದು ಅವನ ಕೊನೆಯ ಆಸೆಯಾಗಿತ್ತು ಕೂಡ. ಹೀಗಾಗಿ ಒಂದು ದಿನ ಪಾಂಡುರಾಜ ತನ್ನ ಮಕ್ಕಳಿಗೆ, ನಾನು ತುಂಬಾ ವರ್ಷಗಳಿಂದ ನಿಮ್ಮ ತಾಯಿಯರ ಜೊತೆ ದೈಹಿಕ ಸಂಪರ್ಕವನ್ನ ಮಾಡಿಲ್ಲ, ಆದರೆ ಬ್ರಹ್ಮಚಾರಿ ಸಾಧನೆಯನ್ನ ಮಾಡಿ ನಾನು ಅನೇಕ ಶಕ್ತಿಗಳನ್ನ, ದೂರದೃಷ್ಟಿಯನ್ನ ಮತ್ತು ದೈವಿಕ ತಿಳುವಳಿಕೆಯನ್ನ ಸಾಧಿಸಿದ್ದೇನೆ. ಆದರೆ ಆ ಶಕ್ತಿಗಳು, ಗುಣಗಳೆಲ್ಲ ನಿಮಗೆ ಬರಬೇಕಂದ್ರೆ ನಾನು ಯಾವಾಗ ಸಾವನ್ನಪ್ಪುತ್ತೇನೋ ಆಗ ನೀವು ಈ ಒಂದು ಕೆಲಸವನ್ನ ಮಾಡಿ ಸಾಕು. ಅದೇನೆಂದ್ರೆ, ನನ್ನ ದೇಹದ ಒಂದು ಭಾಗವನ್ನ ತೆಗೆದುಕೊಂಡು ಆ ಮಾಂಸವನ್ನ ಸೇವಿಸಿ ಯಾವಾಗ ನೀವು ನನ್ನ ಮಾಂಸವನ್ನ ನಿಮ್ಮ ದೇಹದಲ್ಲಿ ಒಂದು ಭಾಗವನ್ನಾಗಿ ಸೇರಿಸಿಕೊಳ್ತೀರೋ ಆಗ ನನ್ನ ಗುಣಗಳು, ನನ್ನ ಶಕ್ತಿಗಳೆಲ್ಲ ನಿಮಗೆ ಬರುತ್ತೆ ಅಂತ ಹೇಳುತ್ತಾನೆ. ಒಂದು ದಿನ ಪಾಂಡುರಾಜ ತನ್ನ ಪತ್ನಿ ಮಾದ್ರಿಯೊಂದಿಗೆ ಕಾಡಿನಲ್ಲಿ ತಿರುಗಾಡುತ್ತಾ ಇದ್ದ. ಆಗ ಅವಳನ್ನ ನೋಡುತ್ತಾ ಅವಳ ಮೇಲೆ ಆಸೆಯಾಗಿ ಪಾಂಡುರಾಜ ತನ್ನನ್ನು ತಾನು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಅವಳ ಜೊತೆ ದೈಹಿಕ ಪ್ರಣಯವನ್ನು ಮಾಡಲು ಹೋದಾಗ ಶಾಪದ ಕಾರಣದಿಂದಾಗಿ ಪಾಂಡುರಾಜ ಸಾವನ್ನಪ್ಪುತ್ತಾನೆ. ಅವನು ಸಾವನ್ನಪ್ಪಿದ ಮೇಲೆ ಅಂತಿಮ ಸಂಸ್ಕಾರಗಳನ್ನು ಮಾಡುವಾಗ ಅವನ ಮಕ್ಕಳೆಲ್ಲರೂ ತಂದೆಯನ್ನು ಕಳೆದುಕೊಂಡ ನೋವಿನಲ್ಲಿ ಇದ್ದುದರಿಂದ ಅವನ ದೇಹದ ಮಾಂಸವನ್ನ ತಿನ್ನೋದನ್ನ ಮರೆತು ಬಿಡ್ತಾರೆ. ಅದೇ ಸಮಯದಲ್ಲಿ ಪಾಂಡವರಲ್ಲಿ ಕೊನೆಯವನಾದ ಸಹದೇವನು ಒಂದು ಚಿಕ್ಕ ಇರುವೆಯು ಪಾಂಡುರಾಜನ ದೇಹದ ಒಂದು ಚಿಕ್ಕ ಮಾಂಸದ ತುಂಡನ್ನ ತೆಗೆದುಕೊಂಡು ಹೋಗ್ತಿರೋದನ್ನ ನೋಡ್ತಾನೆ. ಆಗ ಅವನಿಗೆ ತನ್ನ ತಂದೆ ಪಾಂಡುರಾಜ ಹೇಳಿದ್ದ ಮಾತು ನೆನಪಿಗೆ ಬರುತ್ತೆ. ಆಗ ಅವರು ಇರುವೆ ತೆಗೆದುಕೊಂಡು ಹೋಗ್ತಿದ್ದಂತೆ ತಮ್ಮ ತಂದೆಯ ದೇಹದ ಮಾಂಸದ ತುಂಡನ್ನ ತೆಗೆದುಕೊಂಡು ತಿನ್ನುತ್ತಾರೆ. ಮತ್ತೆ ಆ ಮಾಂಸವನ್ನ 5 ಜನ ಪಾಂಡವರು ತಿನ್ನುತ್ತಾರೆ. ಆದರೆ ಎಲ್ಲರಿಗಿಂತ ಹೆಚ್ಚು ಭಾಗ ಸಹದೇವನಿಗೆ ಸಿಗುತ್ತೆ. ಈ ಕಾರಣದಿಂದಲೇ ಸಹದೇವನಿಗೆ ತನ್ನ ತಂದೆಯ ಗುಣಗಳು ಎಲ್ಲರಿಗಿಂತ ಹೆಚ್ಚಾಗಿಯೇ ಬರುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಿಮಗೆ ಯಾವುದರ ಬಗ್ಗೆ ಹೆಚ್ಚು ವಿಡಿಯೋ ಬೇಕು ಎಂದು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಒಂದು ಮೆಚ್ಚುಗೆ ಸಿಕ್ಕದೆ ಅದೇ ನನಗೆ ಪುಣ್ಯ.